ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಫ್ರೈಡೆ ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಏನು ವರ್ಕ್ ಆಗಿದೆ ನೋಡೋಣ, ಏನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೂ ಮುಂಚೆ ಒಂದ್ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. నిఫ్టీ చూసుకుంటే సార్, ఇది బ్యాంక్ నిఫ్టీ సార్. నిఫ్టీ చూసుకుంటే సార్, నిఫ్టీ ఫాల్ చూసి మొత్తం అందరూ సెల్లింగ్ అనుకుంటారు సార్. మనం బయింగ్ చేద్దాం సార్, బయింగ్ ఒకటే చేద్దాం సార్. నిఫ్టీలో సెల్లింగ్ అయితే లేదు సార్. ಕೇಳಿಸ್ಕೊಂಡ್ರಲ್ಲ, ಈ ಫಾಲ್ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ. ನಾವು ಬೈಯಿಂಗ್ ಒಂದೇ ಮಾಡೋಣ ಸರ್, ಬೈ ಒಂದೇ ಮಾಡೋಣ, ಸೆಲ್ಲಿಂಗ್ ಮಾಡೋದೇ ಬೇಡ ಅಂತ ಸೆಲ್ಲಿಂಗ್ ಮಾಡೇ ಇಲ್ಲ. ಬ್ಯಾಂಕ್ ನಿಫ್ಟಿ, ನಿಫ್ಟಿ ಕೂಡ ನೋಡಿ ಬೈಯಿಂಗ್ ಇದನ್ನ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ. ನಾವು ಬೈಯಿಂಗೇ ಮಾಡೋಣ ಅಂತ ಹೇಳಿದ್ವಿ, ಬೈಯೇ ಮಾಡಿದ್ದೀವಿ. ನಿಫ್ಟಿ ಮಾಡಿಲ್ಲ, ನಿಫ್ಟಿ ಮೂಮೆಂಟಮ್ ಇಲ್ಲ ಅಂತ ನಿಫ್ಟಿ ಮಾಡಿಲ್ಲ, ಬ್ಯಾಂಕ್ ನಿಫ್ಟಿ ಮಾಡಿದ್ವಿ. ಬ್ಯಾಂಕ್ ನಿಫ್ಟಿಯಲ್ಲಿ ನೋಡಿ ಮೂಮೆಂಟಮ್ ಪೂರ್ತಿ ಎಲ್ಲಿ ಕೂಡ ಎಕ್ಸಿಟ್ ಅನ್ನೋದೇ ಇದ್ದಿರಲಿಲ್ಲ. ಇಲ್ಲಿಂದ ಕಂಪ್ಲೀಟಾಗಿ ಇಲ್ಲಿವರೆಗೂ ಟ್ರೈಲಿಂಗ್ ಸ್ಟಾಪ್ ಲಾಸಲ್ಲೇ ಇತ್ತು, ನೋಡ್ಕೊಳ್ಳಿ. ಇವತ್ತು ಏನು ಅಪ್ಡೇಟ್ ಮಾಡಿದ್ವಿ ಕೂಡ ನೋಡೋಣ. ವಾಟ್ಸಪ್ ನೋಡಿ, ಇದು ಇವತ್ತಿಂದು ಟುಡೇ. ಇಲ್ಲಿಂದ ನೋಡ್ಕೊಳ್ಳಿ. Good morning, gap up open ಆಗುತ್ತೆ ಅಂತ ಹೇಳಿದ್ವಿ, ಗ್ಯಾಪ್ ಅಪ್ ಓಪನ್ ಆಯಿತು. ಅದಾದಮೇಲೆ CE ಕಾಲ್, ಇನ್ನೊಂದು ಕಾಲ್ ಇತ್ತು, ಎರಡು ಕಾಲು. ಇದು ನೋಡ್ಕೊಳ್ಳಿ. ಜಸ್ಟ್ ಪ್ರೈಸ್ ಚೇಂಜ್ ಅಂದರೆ ATM, OTM, ITM ಮೂರು ಕಾಲು ಇತ್ತು, ನೋಡ್ಕೊಳ್ಳಿ. ಇಲ್ಲೊಂದು ಇಂಪಾರ್ಟೆಂಟ್ ಬರೆದಿದ್ದು ನೋಡಿ, this is important, this call is very fast momentum came, use after market order only ಅಂತೇಳಿ ಒಂದು ಬರೆದಿದ್ದೀನಿ. ಇದೆಲ್ಲ ಕೊಟ್ಟರು ಅಪ್ಡೇಟ್ಸು, ಇದೆಲ್ಲ ಕೊಟ್ಟರು ಕಾಲ್ಸು ಬೆಳಿಗ್ಗೆ 6 ಗಂಟೆಗೆ. ಓಕೆ, ಅದಾದಮೇಲೆ OTM ಕಾಲು ಒಂದು ಕೊಟ್ಟಿದ್ವಿ, ನೋಡ್ಕೋಬೋದು. ಎಲ್ಲ ಕಾಲು ಟ್ರಿಗರ್ ಆಗಿ, ನಾವು ಸ್ಕ್ರೀನ್ಶಾಟಲ್ಲಿ ತೋರಿಸಲ್ಲ ಬಿಡಿ, ಎಲ್ಲ ಟ್ರಿಗರ್ಗಳಾಗಿ ಏನಾಗಿದೆ ಚಾರ್ಟ್ ನೀವು ನೋಡಿ. ಗ್ಯಾಪ್ ಅಪ್ ಅಂತ ಹೇಳಿದ್ದು ಗ್ಯಾಪ್ ಅಪ್ ಓಪನ್ ಆಗಿದೆ. ಬೆಳಿಗ್ಗೆ 6 ಗಂಟೆಗೆ CE ತಗೊಳ್ಳಿ ಅಂತ ಹೇಳಿದ್ದು, 6 ಗಂಟೆಯಿಂದ ಅಲ್ಲಿ ಅಪ್ಡೇಟ್ ಮಾಡಿರೋದು, ಅಲ್ಲಿಂದ ಕಂಪ್ಲೀಟ್ CE ಬಂದಿದೆಯಾ ಇಲ್ಲ ನೋಡ್ಕೊಳ್ಳಿ. ಓಕೆ, ಅದಾದಮೇಲೆ ಲೈವ್ ಬಂದಿದ್ದರು ಸ್ವಲ್ಪ ಜನ, ಅವ್ರಿಗೂ ಲೈವಲ್ಲಿ ಹೇಳಿದ್ವಿ ನೋಡಿ, ನಮ್ಮ ರೆಸಿಸ್ಟೆನ್ಸ್ ಅನ್ನೋದು ಬ್ರೇಕ್ ಆಯಿತು. ಈಗ ಇದು ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ CE ತಗೊಳ್ಳಿ ಅಂತ. ಇಲ್ಲಿಂದ ಈ ಮೂಮೆಂಟಮ್ ಪೂರ್ತಿ ನೋಡ್ಕೊಳ್ಳಿ, ಕಂಪ್ಲೀಟ್ ಪೂರ್ತಿ ಮೂಮೆಂಟಮ್ TSL. Okay, ಇಲ್ಲಿ ಎಂಟ್ರಿ, ಇಲ್ಲಿ ಎಕ್ಸಿಟ್, ಯಾವ ಕ್ಯಾಂಡ್ಲು ಮಿಸ್ ಆಗಿಲ್ಲ. ಕ್ಲಿಯರ್? ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ನಾವು ಮಾಡಿಲ್ಲ. ಓಕೆ, ಈಗ ನಾಳೆ ಅನಾಲಿಸಿಸ್ ಏನು ಮಾಡಬೇಕು, ನಾಳೆ ಏನು ನೋಡಿ, ನಾಳೆ ಎಕ್ಸ್ಪೈರಿ ಇರುತ್ತೆ. ಅಂದರೆ ವೆಡ್ನೆಸ್ಡೇ ರಜೆ ಇರೋದ್ರಿಂದ ಆ ಎಕ್ಸ್ಪೈರಿ ಒಂದು ದಿವಸ ಮುಂಚೆ ಇರುತ್ತೆ, ನಾಳೆ ಇರುತ್ತೆ. ನಾಳೆ ಅನಾಲಿಸಿಸ್ ಮಾಡೋಣ ನೋಡಿ. ಎಕ್ಸ್ಪೈರಿಗಿಂತ ಮುಂಚೆ ಒಂದು ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ನಾಳೆ ಯೂಸ್ ಆಗುತ್ತೆ. 0 to hero ನಾಳೆ ಟ್ರೇಡ್ ಮಾಡಬೇಕಂದ್ರೆ ಹೆಂಗೆ ಮಾಡಬೇಕು ಅದೆಲ್ಲ ನೋಡ್ಕೊಳ್ಳಿ. ವೆಡ್ನೆಸ್ಡೇ ಲೋಕಲ್ ಹಾಲಿಡೇ ಇದೆ ಒಂದು, ಇದೊಂದು ಇಂಪಾರ್ಟೆಂಟ್. ಇದರಿಂದ ಆಗೋ ಎಫೆಕ್ಟ್ಸ್ ಏನು ಅಂತ, ಪ್ಲಸ್ ನಾಳೆ ಎಕ್ಸ್ಪೈರಿ ಇದೆ. ಓಕೆ, ಇವೆರಡರಿಂದ ಆಗೋದು ಮಾರ್ಕೆಟಲ್ಲಿ ಆಗೋ ಚೇಂಜಸ್ ಹೇಳ್ತೀನಿ ನೋಡಿ. ಲೋಕಲ್ ಹಾಲಿಡೇ ಇರೋದ್ರಿಂದ ಬಿಗ್ ಪ್ಲೇಯರ್ ಯಾರೂ ಇಷ್ಟು ಮೂಮೆಂಟಮ್ ಪ್ರಾಫಿಟ್ನ ಹೋಲ್ಡ್ ಮಾಡಲ್ಲ, ನೆಕ್ಸ್ಟ್ ಡೇಗೆ ಹೋಲ್ಡ್ ಮಾಡಲ್ಲ. ಯಾಕೆ ಹೋಲ್ಡ್ ಮಾಡಲ್ಲ ಅಂದರೆ ವೆಡ್ನೆಸ್ಡೇ ಅನ್ನೋದು ಜಸ್ಟ್ ನಮ್ದು ಇಂಡಿಯಾ ಮಾತ್ರ ಆಫಲ್ಲಿರುತ್ತೆ, ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲ ರನ್ನಿಂಗ್ ಇರ್ತವೆ. ಅದೆಲ್ಲ ರನ್ನಿಂಗ್ ಇರೋದ್ರಿಂದ ವೆಡ್ನೆಸ್ಡೇ ಮದರ್ ಮಾರ್ಕೆಟ್ಸ್ ಎಲ್ಲ ಮೇಲೆ ಇದ್ದರೆ ನಮ್ಮದು ಗ್ಯಾಪ್ ಅಪ್ ಆಗುತ್ತೆ, ಇಲ್ಲ ಗ್ಲೋಬಲಲ್ಲಿ ಏನಾದರೂ ಬ್ಯಾಡ್ ನ್ಯೂಸ್ ಬಂದು ಫಾಲ್ ಆದರೆ ನಮ್ಮದು ಗ್ಯಾಪ್ ಡೌನ್ ಓಪನ್ ಆಗುತ್ತೆ. ಇಷ್ಟು ರಿಸ್ಕ್ ಮಾಡಿ ಬಿಗ್ ಪ್ಲೇಯರ್ಸ್ ಅನ್ನೋರು ಅವ್ರು ಇಷ್ಟು ದೊಡ್ಡ ಪ್ರಾಫಿಟ್ನ ಹೋಲ್ಡ್ ಮಾಡಲ್ಲ. ಓಕೆ, ಇದು first one. Second one, expiry ಇರೋದ್ರಿಂದ ಈ 1500 ಇಲ್ಲಿಂದ ಹೋಲ್ಡ್ ಮಾಡಿರೋರು 2500 3000 ಪಾಯಿಂಟ್ಸ್ನ ಯಾರೂ ಇಟ್ಕೊಳ್ಳೋಕ್ಕಾಗಲ್ಲ. ಎಕ್ಸ್ಪೈರಿ ಇರೋದ್ರಿಂದ ಅದು ಎಕ್ಸಿಟ್ ಆಗಲೇಬೇಕು, ಅದು ಎಕ್ಸ್ಪೈರಿ ಆಗೋಗುತ್ತೆ, ಎಕ್ಸಿಟ್ ಆಗಲೇಬೇಕು. ಇದು ಸೆಕೆಂಡ್ ಒನ್. ಇವೆರಡು ಬಿಗ್ ಪ್ಲೇಯರ್ ಅನ್ನೋನು ಹೋಲ್ಡ್ ಮಾಡಲ್ಲ. ಫಸ್ಟ್ ಪಾಯಿಂಟ್, ಎಕ್ಸ್ಪೈರಿ ಇರೋದ್ರಿಂದ ಎಕ್ಸಿಟ್ ಆಗಬೇಕು, ಇದು ಸೆಕೆಂಡ್ ಪಾಯಿಂಟ್. ಇವೆರಡೂ ಕಾರಣಗಳಿಂದ ನಾಳೆ ಈ ಝೋನಲ್ಲಿ ಮಾರ್ಕೆಟ್ ತಿರುಗಿ ತಿರುಗಿ ಮಧ್ಯಾಹ್ನ ಮೇಲೆ ಫಾಲ್ ಆಗೋ ಚಾನ್ಸಸ್ ಇದೆ. ಮೂರನೇ ಪಾಯಿಂಟ್ ಬಂದ್ಬಿಟ್ಟು ಮಾರ್ಕೆಟ್ ಆಲ್ ಟೈಮ್ ಹೈನ ಬ್ರೇಕ್ ಮಾಡಿ fresh all time high create ಮಾಡಿದೆ. ಈಗ ಎಕ್ಸ್ಪೈರಿ ದಿನ ಸ್ವಲ್ಪ ಪ್ರಾಫಿಟ್ ಬುಕ್ಕಿಂಗ್ ಎಕ್ಸ್ಪೆಕ್ಟೆಡ್. ಓಕೆ, ಇದು ನೋಡ್ಕೊಳ್ಳಿ. ಈ ಮಧ್ಯಾಹ್ನ ಮೇಲೆ ಮಧ್ಯಾಹ್ನವರೆಗೂ ಇದರಲ್ಲಿ ತಿರುಗಿ ತಿರುಗಿ ಮಧ್ಯಾಹ್ನ ಮೇಲೆ ಪ್ರಾಫಿಟ್ ಬುಕ್ಕಿಂಗ್ ಆಗೋ ಚಾನ್ಸಸ್ ಇದೆ. ಅದು ಕೂಡ ಈ ಕ್ಯಾಂಡಲ್ ಹೈಯಿಂದ ಈ ಸ್ವಿಂಗಲ್ಲಿ 50% ನಮ್ಮ ಸಪೋರ್ಟ್ವರೆಗೂ ಬರಬಹುದು. ಇದು ಜಸ್ಟ್ ಅನಾಲಿಸಿಸ್ ಅಷ್ಟೇ, ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಓಕೆ, ಈ ಮೂಮೆಂಟಮ್ ಪೂರ್ತಿ ನೋಡಿ ನಾಳೆ ಇನ್ನೂ ಮಾರ್ಕೆಟ್ ಮೇಲೆ ಹೋಗ್ಬಿಡುತ್ತೆ ಅಂತ ಯಾರು ಅಂದ್ಕೊಂಡಿರ್ತೀರ ಅವ್ರಿಗೆಲ್ಲ ನಾಳೆ ಸೈಡ್ ವೇಸ್ ಬರುತ್ತೆ ಮಾರ್ಕೆಟ್. ಮಧ್ಯಾಹ್ನವರೆಗೂ ಸೈಡ್ ವೇಸ್ ಆಗಿ ಮಧ್ಯಾಹ್ನ ಮೇಲೆ ಸ್ವಲ್ಪ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು. ಈ ಫಾಲ್ ಅಂತ ಏನಂತೀರಾ ಇದನ್ನು ಪ್ರಾಫಿಟ್ ಬುಕ್ಕಿಂಗ್ ಅಂತೀವಿ. ಸ್ವಲ್ಪ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು ಬ್ಯಾಂಕ್ ನಿಫ್ಟಿಯಲ್ಲಿ. ಓಕೆ, ಈ ಲೆವೆಲ್ಸ್ ಹಾಕಿಟ್ಕೊಳ್ಳಿ, ನಿಮ್ಗೆ ಏನಾದರೂ ಅನಾಲಿಸಿಸ್ ಹೆಲ್ಪ್ ಆದರೆ ನೋಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಮ್ಮ ಲೆವೆಲ್ ಹತ್ರ ತುಂಬ ಹೊತ್ತು ನಿಂತಿತ್ತು, ಅದಾದಮೇಲೆ ಲೆವೆಲ್ಗಿಂತ ಮೇಲೆ ಹೋಗಿ ಆಫ್ ಆಗಿದೆ. ಈಗ ನಿಫ್ಟಿ ಏನು ಮಾಡ್ಬೇಕು ನೋಡೋಣ.
ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ನಿಫ್ಟಿಗೆ ಇನ್ನೂ ಟಾರ್ಗೆಟ್ ಅನ್ನೋದಿದೆ. Bank Nifty all time high reach ಆಗಿ ಟಾರ್ಗೆಟ್ ಕ್ರಾಸ್ ಆಗಿಬಿಟ್ಟಿದೆ. ನಿಫ್ಟಿಗೆ ಈ ಸ್ಪೇಸ್ ಅನ್ನೋ ಸ್ವಲ್ಪ ಇದೆ. ನಾಳೆ ಗ್ಯಾಪ್ ಅಪ್ ಓಪನ್ ಆದರೂ ಫ್ಲಾಟ್ ಓಪನ್ ಆದರೂ ಫಸ್ಟ್ ಹಾಫ್ ಮೇಲೆ ಹೋಗ್ತಾ ಇದೆ ಅಂದರೆ ಇಲ್ಲಿಂದನೂ ಫಾಲ್ ಆಗ್ಬೋದು, ಇಲ್ಲ ಇಲ್ಲಿಂದ ಕೂಡ ಫಾಲ್ ಆಗ್ಬೋದು. ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಆಲ್ ಟೈಮ್ ಹೈ ಹತ್ರ ಹೋಗ್ತಾ ಇರೋದ್ರಿಂದ ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು, ಯಾಕಂದರೆ ಇದು ಆಲ್ ಟೈಮಿಗೆ ಸೆಕೆಂಡ್ ಟೈಮ್ ಹೋಗ್ತಾ ಇದೆ. ಓಕೆ, ಇನ್ ಕೇಸ್ ಪ್ರಾಫಿಟ್ ಮೇಲೆ ಫಸ್ಟ್ ಹಾಫ್ ಮೇಲೆ ಹೋಗಿಲ್ಲ ಅಂದರೆ ಫಸ್ಟ್ ಹಾಫ್ ಕರೆಕ್ಷನ್ ಬಂದರೆ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ರಿಕವರಿ ಆಗ್ಬೋದು. ಈ ಝೋನ್ಗೂ ಈ ಝೋನ್ ಮಧ್ಯದಲ್ಲಿ correction, after correction buying, after retracement selling. Okay, dual zonal plan ಮಾಡ್ಕೊಳ್ಳಿ. ಇದನ್ನು ಈ ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಪ್ಲಸ್ ನಾಳೆ ಫಿನ್ ನಿಫ್ಟಿ ಕೂಡ ಎಕ್ಸ್ಪೈರಿ ಇರುತ್ತೆ, ಅದ್ರ ಲೆವೆಲ್ಸ್ ಕೂಡ ನೋಡ್ಕೊಳ್ಳಿ. ನೋಡಿ, ಇದು ಫಿನ್ ನಿಫ್ಟಿ ಲೆವೆಲ್ಸ್. ಫಿನ್ ನಿಫ್ಟಿ ಅನ್ನೋದು ಕೂಡ ಆಲ್ ಟೈಮ್ ಹೈ ಬ್ರೇಕ್ ಮಾಡಿ ಮೇಲೆ ಇದೆ. ಇದು ಮಿಡ್ ಸಪೋರ್ಟ್ ಲೆವೆಲ್ ಕೆಳಗಡೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಇದ್ರ ಲೋ ಕ್ರಾಸ್ ಆಗುವಾಗ ನೀವು ಇಲ್ಲಿಂದ OTM ಅಂದರೆ ನೀವು 0 to hero ಅಂತೀರಲ್ವ, ಆ ಥರದ್ದು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ನಿಮ್ಮ ನಿಮ್ಮ ರಿಸ್ಕ್ ನೋಡಿಕೊಂಡು ಇಲ್ಲಿಂದ ನೀವು OTM by ಮಾಡಿದ್ರೆ ಇದು ಏನಿದೆ 1:1 ನಿಮ್ಮ ಕ್ಯಾಪಿಟಲ್ 1:1 ಟೈಮ್ ಬರೋ ಚಾನ್ಸಸ್ ಇದೆ. ನೋಡ್ಕೊಂಡು ಮಾಡಿ. ಇದು ಓನ್ಲಿ ಎಜುಕೇಷ್ನಲ್ ಪರ್ಪಸ್ ಅಷ್ಟೇ, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ನಿಮ್ಮ ಟ್ರೇಡ್, ನಿಮ್ಮ ನಿಮ್ಮ ಅನಾಲಿಸಿಸ್ ಎಲ್ಲ ನಿಮ್ಮ ನಿಮ್ಮ ಓನ್. ಓಕೆ, ಇದ್ರ ಮೇಲೆ ಇದು ಫೈಟ್ ಮಾಡಿ ಇದ್ರ ಮೇಲೆ ಹೋದರೆ ಬ್ರೇಕ್ ಮಾಡಿ ಮೇಲೆ ಕ್ಲೋಸ್ ಆದರೆ 50% ಕ್ವಾಂಟಿಟಿಯಲ್ಲೇ ಬೈ ಪ್ಲಾನ್ ಮಾಡಬೇಕು. ಯಾಕೆಂದರೆ ಇಲ್ಲಿ ಎಂಟಿ ಚಾರ್ಟ್ ಏನು ಲೆವೆಲ್ಸ್ ಏನಿಲ್ಲ, ಅದು ನೋಡ್ಕೊಂಡು ಮಾಡಿ. ಇದ್ರ ಕೆಳಗಡೆ ಬಂದರೆ 50% ಮಾಡಿ, 0 to hero ಮಾಡೋದು ಕೂಡ ಕಡಿಮೆ ಲಾಟಲ್ಲೇ ಮಾಡಿ. ಯಾಕಂದರೆ ಮಾರ್ಕೆಟ್ ಅಪ್ ಟ್ರೆಂಡ್ ಇದೆ. ಇದರಲ್ಲಿ ಈ ಸ್ವಿಂಗಲ್ಲಿ 50% ಮಾತ್ರ ಫಾಲ್ ಆಗೋ ಚಾನ್ಸಸ್ ಇರೋದು. ಇಲ್ಲಿವರೆಗೂ ನೋಡ್ಕೊಂಡು ಇದ್ರ ಕೆಳಗಡೆ ಬಂದು ಇಲ್ಲಿವರೆಗೂ ನೋಡ್ಕೊಂಡು ಮಾಡಿ, ಇಲ್ಲಿಂದ ಆಮೇಲೆ ನೋಡೋಣ. ಇದು ಫಿನ್ ನಿಫ್ಟಿ. ಬ್ಯಾಂಕ್ ನಿಫ್ಟಿ ಕೂಡ ಸೇಮ್ ಹೈಯರ್ ರೇಂಜಲ್ಲಿದೆ. ಮಾರ್ಕೆಟ್ ಅಪ್ಸೈಡ್ ಬ್ರೇಕ್ ಆದರೆ, ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಬೈ ಮಾಡೋರು 50% ಕ್ವಾಂಟಿಟಿಯಲ್ಲೇ ಮಾಡಬೇಕು. ಯಾಕಂದರೆ ಇದು ಇಂಡಿಯನ್ ಸ್ಟಾಕ್ ಮಾರ್ಕೆಟಲ್ಲಿ ಆಲ್ ಟೈಮ್ ಹೈ ಇವತ್ತೇ. ಇದ್ರ ಮೇಲೆ ಚಾರ್ಟ್ ಏನಿಲ್ಲ, ಎಂಟಿ ಚಾರ್ಟಲ್ಲಿ ನಾವು ಟ್ರೇಡ್ ಮಾಡೋಕ್ಕೆ ಕಷ್ಟ. ಅದಕ್ಕೆ ಸ್ವಲ್ಪ 50%ಅಲ್ಲಿ ಮಾಡಿಕೊಂಡು ಸ್ಟ್ರಾಂಗಾಗಿ TSL ಮಾಡ್ತಾ ಹೋಗಬೇಕು ಬೈ ಮಾಡೋರು. ಇದ್ರ ಮೇಲೆ ಬೈ ಮಾಡೋರು. ಇಲ್ಲ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಬೈ ಮಾಡ್ತೀನಿ, ಇಲ್ಲಿಂದ ಬೈ ಮಾಡ್ತೀನಿ ಅಂದರೆ ಅದು ನೋ ಪ್ರಾಬ್ಲಮ್, ಮಾಡ್ಕೋಬೋದು. ಓಕೆ, ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಹೆಲ್ಪ್ ಆದರೆ, ನಿಮ್ಮ ಅನಾಲಿಸಿಸ್ ಯೂಸ್ ಆದರೆ ನೋಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Plus ಇವತ್ತು ಟೆಲಿಗ್ರಾಮಲ್ಲಿ ಲೈವ್ ಸ್ಟಾರ್ಟ್ ಮಾಡಿದ್ವಿ, ಲೈವ್ ಕೊಟ್ಟಿದ್ವಿ. ಲೈವಲ್ಲಿ ನಾನು ಫಸ್ಟೇ ಹೇಳಿದ್ದೆ 1 ಅವರ್ ಇರಬೇಕು ಲೈವಲ್ಲಿ, ಅಟ್ಲೀಸ್ಟ್ 1 ಅವರ್ ಇರಬೇಕು, ಫುಲ್ ಡೇ ಇರುತ್ತೆ ಅಂತ. ಫುಲ್ ಡೇವರೆಗೂ ಲಾಸ್ಟಲ್ಲಿ ಇಬ್ಬರು ಮಾತ್ರ ಇದ್ದರು. 40 ಜನ ಜಾಯ್ನ್ ಆಗಿ 5 ನಿಮಿಷ 10 ನಿಮಿಷ ಕೂಡ ಇದ್ದಿಲ್ಲ, ಇಬ್ಬರು ಮಾತ್ರ ಇದ್ದರು. ಇವರಿಬ್ಬರಿಗೂ ಏನೇನು ಡೌಟ್ಸ್ ಇದೆ ಎಲ್ಲ ಕ್ಲಿಯರ್ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಓಕೆ, ನೋಡ್ಕೊಂಡು ಮಾಡಿ. ಹೊಸಬ್ರು ಯಾರಾದಿದ್ದರೆ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ.
Thank you. ನಾಳೆ ಸಿಗೋಣ. ನೆನಪಿದೆಯಲ್ಲ, ನಾಳೆ ಲೋಕಲ್ ಹಾಲಿಡೇ ಇರೋದ್ರಿಂದ ಸೆಕೆಂಡ್ ಹಾಫಲ್ಲಿ ಪ್ರಾಫಿಟ್ ಬುಕ್ಕಿಂಗ್, ಹೈಯರ್ ರೇಂಜಲ್ಲಿ ಇರೋದ್ರಿಂದ ಪ್ರಾಫಿಟ್ ಬುಕ್ಕಿಂಗ್, ಲೋಕಲ್ ಎಕ್ಸ್ಪೈರಿ ಇರೋದ್ರಿಂದ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇರ್ತವೆ. ನೋಡ್ಕೊಂಡು ಮಾಡಿ. ಈ ಮೂಮೆಂಟಮನ್ನು ನೋಡಿ ಯಾರು ಬೈ ಬೈ ಅನ್ಬೇಡಿ. ನಾಳೆ ಸೈಡ್ ವೇಸಲ್ಲಿರುತ್ತೆ. ಈ ಥರ ಕ್ಯಾಂಡಲ್, ಈ ಥರ ಕ್ಯಾಂಡಲ್ ಬರುತ್ತೆ. ಮೇಲೆ ವಿಗ್ ಜಾಸ್ತಿ ಇದ್ದು ಈ ಥರ ಕ್ಯಾಂಡಲ್ ಅನ್ನೋದು ಬರುತ್ತೆ. ಡೋಜಿ ಕ್ಯಾಂಡಲ್ ಅಲ್ಲ, ಈ ಥರ ಕ್ಯಾಂಡಲ್ ಬರುತ್ತೆ. ಓಕೆ, ನೋಡ್ಕೊಂಡು ಮಾಡ್ಕೊಳ್ಳಿ. Thank you.